ಬೆಸ್ಕಾಂ ಕಳ್ಳಾಟದ ಸ್ಟೋರಿ ಇದು. ಮತ್ತೇನಾಯ್ತು, ಎಲ್ಲೇನಾಯ್ತು ಅನ್ನೋದರ ಡೀಟೇಲ್ಸ್ ಅನ್ನ ಕೊಡ್ತೀವಿ. ಬೆಂಗಳೂರಿನ ಫುಟ್ಪಾತ್ ಮೇಲೆ ಓಡಾಡಬೇಕು ಅಂದ್ರೆ ಮೈಯೆಲ್ಲ ಕಣ್ಣಾಗಿರ್ಬೇಕು, ಬಹಳಷ್ಟು ಎಚ್ಚರಿಕೆ ವಹಿಸ್ಬೇಕು. ಯಾಕಂದ್ರೆ ಸ್ವಲ್ಪ ಯಾಮಾರಿದ್ರು ಕೂಡ ಜೀವ ಹೋಗೋದು ಗ್ಯಾರಂಟಿ. ಬೆಂಗಳೂರಿನ ಫುಟ್ಪಾತ್ನ ಮೇಲೆ ಓಡಾಡುವಾಗ ಬಹಳ ಎಚ್ಚರಿಕೆಯಿಂದ ಓಡಾಡಿ, ಸ್ವಲ್ಪ ಯಾಮಾರಿದ್ರು ಜೀವ ಹೋಗತ್ತೆ ಗ್ಯಾರಂಟಿ. ಫುಟ್ಪಾತ್ನಲ್ಲಿ ಬಲಿಗಾಗಿ ಡೆಡ್ಲಿ ವೈರ್ಗಳು ಕಾಯ್ತಾ ಇದೆ. ಬೆಸ್ಕಾಂನ ನಿರ್ಲಕ್ಷ್ಯದ ಬಗ್ಗೆ ಹಲವು ಬಾರಿ ನಾವು ಸ್ಟೋರಿ ಮಾಡಿದ್ದೀವಿ, ಸಾಕ್ಷಿ ಸಮೇತ ನಿಮ್ಮ ಮುಂದೆ ಇಟ್ಟಿದ್ದೀವಿ. ಬೇರೆ ಬೇರೆ ಕಡೆ ಬೆಸ್ಕಾಂ ಯಾವ ರೀತಿ ನಿರ್ಲಕ್ಷ್ಯ ಮಾಡ್ತಾ ಇದೆ, ಅಲ್ಲಿ ಕಂಪ್ಲೇಂಟ್ಗಳು ಬಂದ್ರೂ ಕೂಡ ಯಾಕೆ ಬೆಸ್ಕಾಂ ಎಚ್ಚರಿಕೆ ವಹಿಸ್ತಾ ಇಲ್ಲ, ಇದನ್ನ ನಾವು ಪ್ರಶ್ನೆ ಮಾಡಿದ್ವಿ, ಸುದ್ದಿ ಮಾಡಿದ್ವಿ. ಅದರ ಬೆನ್ನಲ್ಲೇ ಮತ್ತೊಂದು ಪ್ರಕರಣ ಈಗ ಬೆಳಕಿಗೆ ಬರ್ತಾ ಇದೆ. ದೃಶ್ಯದಲ್ಲಿ ನೀವು ನೋಡ್ತಾ ಇದ್ದೀರಿ, ಬಲಿಗಾಗಿ ಕಾಯ್ತಾ ಇರುವಂತಹ ವೈರ್, ಜನ ಅಲ್ಲೇ ಓಡಾಡ್ತಾ ಇದ್ದಾರೆ. ಫುಟ್ಪಾತ್ ಅಲ್ಲಿ ಇರುವಂತಹ ವೈರ್ ಇದು, ಜನ ಅಲ್ಲೇ ಓಡಾಡ್ತಾ ಇದ್ದಾರೆ, ಪ್ರತಿನಿತ್ಯ ಓಡಾಡ್ತಾ ಇರ್ತಾರೆ. ಅಲ್ಲಿ ಕತ್ಲಲ್ಲೆಲ್ಲ ಕಾಲಿಡೋವಾಗ ಒಂದು ವೇಳೆ ಆ ವೈರ್ ಟಚ್ ಆದ್ರೆ ಏನ್ ಕತೆ? ಹಾಗಾದ್ರೆ ಅಮ್ಮ ಮಗಳ ಜೀವ ಹೋಗಿದ್ದು ನಿಮ್ಮೆಲ್ರಿಗೂ ಕೂಡ ನೆನಪಿದೆ. ಆ ಘಟನೆ ಇನ್ನೂ ಕೂಡ ಮಾಸಿಲ್ಲ. ಅದಾದ ನಂತರ ಆದ್ರೂ ಬೆಸ್ಕಾಂ ಅಧಿಕಾರಿಗಳು ಬುದ್ಧಿ ಕಲಿತಾರಾ ಅಂದ್ರೆ ಇಲ್ಲ. ಅಲ್ಲಲ್ಲಿ ಇಂತಹ ಅವಾಂತರವನ್ನ ಬೆಸ್ಕಾಂ ಮಾಡ್ತಾ ಇದೆ. ಸಾಲು ಸಾಲು ಅವಘಡ ನಡೆದ್ರೂ ಕೂಡ ಅಧಿಕಾರಿಗಳು ಯಾಕೆ ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ?
ಬೆಂಗಳೂರಲ್ಲಿ ಇದೇ ರೀತಿಯಾಗಿ ಬಾಯಿ ಬಿಟ್ಟು ತೆರೆದು ಬಲಿಗಾಗಿ ಕಾಯ್ದು ಕುಳಿತಂತಹ ಕೇಬಲ್ಗಳಿಗೆ ಇತ್ತೀಚೆಗೆ ತಾನೆ ಕೆಲವೇ ದಿನಗಳ ಹಿಂದೆ ಒಬ್ಬ ಅಮ್ಮ ಜೊತೆಗೆ ಆಕೆಯ ಮಗು, ಚಿಕ್ಕ ಮಗು ಸುಟ್ಟು ಕರಕಲಾಗಿತ್ತು. ದುರಾದೃಷ್ಟ ಅಂದ್ರೆ ಆಕೆಯ ಗಂಡನ ಎದುರಿಗೇನೆ ಏನೂ ಮಾಡೋಕೆ ಆಗದಂತಹ ಪರಿಸ್ಥಿತಿಯಲ್ಲಿ ಆತಿದ್ದ, ಅಸಹಾಯಕತೆಯಲ್ಲಿದ್ದ. ಅಂತಹ ಘಟನೆಗಳು ಮೇಲಿಂದ ಮೇಲೆ ಮರುಕಳಿಸ್ತಾ ಇದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಎದ್ದು ಕಾಣಿಸ್ತಾ ಇದೆ. ಆ ಘಟನೆಯ ದೃಶ್ಯಗಳನ್ನ ಒಂದ್ ಕಡೆ ನೋಡ್ತಾ ಇದ್ದೀವಿ ನಾವು. ನಮ್ಮ
ಕಂಟೋನ್ಮೆಂಟ್ ಸರ್ಕಲ್ ಫುಟ್ಪಾತ್ನ ದೃಶ್ಯ ಇದು.
ಸ್ಕ್ರೀನ್ನ ಮಿಡ್ಲಲ್ಲಿ ಕಾಣಿಸ್ತಾ ಇರುವಂತಹ ದೃಶ್ಯ ಏನಿದೆ, ಅಮ್ಮ ಮಗು ಸಾವನ್ನಪ್ಪಿರುವಂತಹ ದೃಶ್ಯ ಅದು. ಕೇವಲ 15-20 ದಿನಗಳ ಹಿಂದೆ ಆದಂತಹ ಘಟನೆ. ಅದರ ಬೆನ್ನಲ್ಲಿ ಅಂತಹದ್ದೇ ಸಾವಿಗಾಗಿ ಕಾದು ಕುಳಿತಿರುವಂತಹ ಕೇಬಲ್ಗಳನ್ನ ನೋಡ್ತಾ ಇದ್ದೀವಿ ನಾವು. ಇಷ್ಟೆಲ್ಲ ಆದ್ರೂ ಕೂಡ ಬೆಸ್ಕಾಂ ಅಧಿಕಾರಿಗಳು ಅವರ ನಿರ್ಲಕ್ಷ್ಯ, ಅವರ ಬೇಜವಾಬ್ದಾರಿತನ ಎಷ್ಟರ ಮಟ್ಟಿಗೆ ಇದೆ ಅಂತ ತೋರಿಸ್ತಾ ಇದೆ. ಈ ರೀತಿಯಾದ ಪ್ರಕರಣಗಳು ಆದಂತಹ ಸಂದರ್ಭದಲ್ಲಿ ಅದರ ಬಗ್ಗೆ ಸುದ್ದಿ ಆಗುತ್ತೆ. ಅವತ್ತು ಒಂದು ದಿನ ಮಾತ್ರ ಅಧಿಕಾರಿಗಳು ಮಾತನಾಡ್ತಾರೆ, ಸಂಬಂಧಪಟ್ಟಂತಹ ರಾಜಕೀಯ ನಾಯಕರು, ಸಚಿವರು ಮಾತನಾಡ್ತಾರೆ, ನಾವೆಲ್ಲ ಸರಿಪಡಿಸ್ತೀವಿ ಅಂತ. ಅದಾದ ಈ ನೆಕ್ಸ್ಟ್ ದಿನ ಅಂದ್ರೆ ಮಾರನೇ ದಿನ ಯಾರು ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಇಂತಹ ಅನೇಕ ಕಡೆಗಳಲ್ಲಿ ಈ ರೀತಿಯಾಗಿ ಕೇಬಲ್ಗಳು ಬಾಯಿ ತೆರೆದು ಕುಳಿತುಕೊಂಡಿದ್ದಾವೆ.
ಕೆಟ್ಟ ಮೇಲೆಯೂ ಕೂಡ ಬೆಸ್ಕಾಂ ಅಧಿಕಾರಿಗಳಿಗೆ ಬುದ್ಧಿ ಬಂದ ಹಾಗೆ ಕಾಣಿಸ್ತಾ ಇಲ್ಲ. ಯಾಮಾರಿದ್ರೆ ಸಾಕು, ಒಂದಷ್ಟು ಜೀವ ಅಂತೂ ಬಲಿ ತೆಗೆದುಕೊಳ್ಳೋದು ಖಂಡಿತ. ಯಾಕಂತಂದ್ರೆ ಬೆಸ್ಕಾಂ ಅಧಿಕಾರಿಗಳ ನಿರ್ಲಕ್ಷ್ಯ ಈಗಾಗಲೇ ಒಂದಷ್ಟು ಜೀವವನ್ನ ಬಲಿ ತೆಗೆದುಕೊಂಡಿದೆ. ಈಗ ಮತ್ತದೇ ತಪ್ಪು ಮಾಡ್ತಾ ಇರುವಂತದ್ದು. ಸದ್ಯಕ್ಕೆ ನಾವು ಕಂಟೋನ್ಮೆಂಟ್ ರೈಲ್ವೆ ಸ್ಟೇಷನ್ ಪಕ್ಕದಲ್ಲಿದ್ದೀವಿ. ಈ ರಸ್ತೆಯನ್ನ ನಾವು ನೋಡ್ಬೋದು. ಇದು ಪ್ರತಿನಿತ್ಯವೂ ಕೂಡ ಸಾಕಷ್ಟು ಜನ ಓಡಾಡುವಂತಹ ಮುಖ್ಯ ರಸ್ತೆ, ಸಾಕಷ್ಟು ವಾಹನಗಳು ಓಡಾಡುವಂತಹ ಮುಖ್ಯ ರಸ್ತೆ. ಇಲ್ಲಿ ಇವಾಗ ಏನು ರಸ್ತೆ ಕಾಮಗಾರಿ ಕೂಡ ನಡೀತಾ ಇದೆ. ಇದು ಶಿವಾಜಿನಗರಕ್ಕೆ ಸಂಪರ್ಕ ಕಲ್ಪಿಸುವಂತಹ, ಅಂದ್ರೆ ರೋಡ್ ವೈಡ್ನಿಂಗ್ ಕೆಲಸ ಕೂಡ ನಡೀತಾ ಇದೆ. ಹಾಗಾಗಿ ಕಾಮಗಾರಿ ನಡೀತಾ ಇರುವಂತದ್ದು. ಇಲ್ಲಿ ಸಾಕಷ್ಟು ಜನ ಓಡಾಡ್ತಾ ಇರ್ತಾರೆ. ಆದ್ರೆ ಇಲ್ಲಿ ನಾವು ನೋಡ್ಬೋದು, ಇದೇ ಮುಖ್ಯ ಏನು ರಸ್ತೆಯ ಪಕ್ಕದಲ್ಲೇ ಇರುವಂತದ್ದು ಇದು ಕೇಬಲ್ ಅನ್ನ ನಾವು ನೋಡ್ಬೋದು. ಅಂದ್ರೆ ಕಾಮಗಾರಿಯ ಸಂದರ್ಭದಲ್ಲಿ ಕೇಬಲ್ ಅನ್ನ ತೆಗೆದು ಅರ್ಧಕ್ಕೆ ಕಟ್ ಮಾಡಿ ಅರ್ಧಕ್ಕೆ ನಿಲ್ಲಿಸ್ಬಿಟ್ಟಿದ್ರೆ, ಆದ್ರೆ ಇದಕ್ಕೆ ಯಾವುದೇ ರೀತಿಯ ಮುನ್ನೆಚ್ಚರಿಕಾ ಕ್ರಮಗಳನ್ನ, ಅಂದ್ರೆ ಅದಕ್ಕೆ ಒಂದು ಸೈಡಿಗೆ ಏನಾದ್ರೂ ಒಂದು ಕಟ್ಟೆಯನ್ನು ಕಟ್ಟುವಂಥದ್ದು ಅಂಥದ್ದೆಲ್ಲ ಏನೂ ಕೂಡ ಮಾಡ್ಲಿಲ್ಲ. ಕೇಬಲ್ ಅನ್ನ ಕಟ್ ಮಾಡಿ ಅದ್ರ ಪಾಡಿಗೆ ಬಿಟ್ಬಿಟ್ಟಿದ್ದಾರೆ. ಇದೇ ಏನು ಇದು ಈ ಫುಟ್ಪಾತ್ ಮೇಲೆ ಸಾಕಷ್ಟು ಜನ ಓಡಾಡ್ತಾರೆ. ಪಕ್ಕದಲ್ಲಿರುವಂತಹ ರೈಲ್ವೆ ಸ್ಟೇಷನ್ ಇಂದಲೂ ಕೂಡ ಜನ ಓಡಾಡ್ತಾರೆ. ವಸಂತ ನಗರ ಕಡೆ ಓಡಾಡ್ತಾರೆ, ಶಿವಾಜಿನಗರ ಕಡೆ ಓಡಾಡ್ತಾರೆ. ಹಾಗಾಗಿ ಸಾಕಷ್ಟು ಸಂಖ್ಯೆಯಲ್ಲಿ ಜನ ಓಡಾಡುವಂತಹ ಸಂದರ್ಭದಲ್ಲಿ ಈ ಕೇಬಲ್ ಅನ್ನ ತುಳುಕೊಂಡೇ ಓಡಾಡ್ತಾರೆ. ಯಾಕಂತಂದ್ರೆ ಇದು ಫುಟ್ಪಾತ್ ಮೇಲೇನೆ ಇದೆ, ಮುಖ್ಯ ರಸ್ತೆಯ ಫುಟ್ಪಾತ್ ನಲ್ಲಿರುವಂತದ್ದು. ಹಾಗಾಗಿ ಜನ ಯಾಮಾರಿದ್ರೆ ಸಾಕು, ಅಥವಾ ಈಗಲೇ ನಾವು ನೋಡ್ತಾ ಇದ್ದೀವಿ ಜನ ಓಡಾಡ್ತಾ ಇರುವಾಗ ಅವ್ರಿಗೆ ಅಷ್ಟೊಂದಾಗಿ ಅದನ್ನ ಅಬ್ಸರ್ವ್ ಕೂಡ ಮಾಡೋದಿಲ್ಲ, ಕೆಳಭಾಗದಲ್ಲಿದೆ. ಹಾಗಾಗಿ ಜನ ಓಡಾಡ್ತಾನೆ ಇರ್ತಾರೆ. ಒಂದು ಸ್ವಲ್ಪ ಟಚ್ ಆದ್ರೂ ಕೂಡ ಜನ ಜೀವಕ್ಕೆ ಅಪಾಯವನ್ನ ತಂದಿಡುವಂಥದ್ದು. ಹಾಗಾಗಿ ಅಧಿಕಾರಿಗಳು ಯಾಕೋ ಒಂದು ಕಡೆ ನೋಡ್ತಾ ಇದ್ರೆ ನಿರ್ಲಕ್ಷ್ಯ, ಇನ್ನೂ ಕೂಡ ನಿರ್ಲಕ್ಷ್ಯ ಅವರಿಗೆ. ಈ ಹಿಂದೆ ನಾವು ನೋಡಿದ್ವಿ, 2 ಜೀವ ಬಲಿ ತೆಗೆದುಕೊಂತು. ಅದು ಇನ್ನೂ ಕೂಡ ನಮಗೆ ಆ ಒಂದು ನೆನಪು ಮಾಸಿಲ್ಲ. ಅಷ್ಟರಲ್ಲೇ ಅಧಿಕಾರಿಗಳು ಎಲ್ಲೆಲ್ಲಿ ವಿದ್ಯುತ್ ತಂತಿಗಳು ಫುಟ್ಪಾತ್ ಮೇಲೆ ಬಿದ್ದಿದೆಯೋ ಅಥವಾ ಎಲ್ಲೆಲ್ಲಿ ಅನಧಿಕೃತವಾಗಿ ಬಿದ್ದಿದೆಯೋ ಅಂತಹ ಅನಧಿಕೃತ ವಿದ್ಯುತ್ ತಂತಿಗಳನ್ನ ನಾವು ತೆರವು ಮಾಡ್ತೀವಿ ಅನ್ನುವಂಥದ್ದನ್ನ ಈಗಾಗಲೇ ಬೆಸ್ಕಾಂ ಅಧಿಕಾರಿಗಳು ಗಡುವು ಕೂಡ ನೀಡಿದ್ದಾರೆ. ಡಿಸೆಂಬರ್ 30ರ ಒಳಗಡೆ ಎಲ್ಲೆಲ್ಲಿ ಅಂತಹ ವಿದ್ಯುತ್ ತಂತಿಗಳಿದಾವೋ ಅದನ್ನ ತೆರವು ಮಾಡ್ತೀವಿ ಅನ್ನುವಂತಹ ಮಾತನ್ನು ಹೇಳ್ಕೊಂಡೇ ಬಂದಿದ್ದಾರೆ. ಆದ್ರೆ ಕಣ್ಣಿಗೆ ಕಾಣಿಸ್ತಾ ಇರುವಂತಹ ಇದು ಅಂದ್ರೆ ಇದು ಗೊತ್ತೇ ಇರುವಂತದ್ದು. ಯಾಕಂತಂದ್ರೆ ಇಲ್ಲಿ ಕಾಮಗಾರಿ ನಡೀತಾ ಇದೆ, ಪಕ್ಕದಲ್ಲೇ ಇಷ್ಟು ವಿದ್ಯುತ್ ಏನು ತಂತಿಗಳನ್ನ ಕಟ್ ಮಾಡುವಂತಹ ಸಂದರ್ಭದಲ್ಲಾದ್ರೂ ಇದ್ರ ಬಗ್ಗೆ ಎಚ್ಚರಿಕೆ ವಹಿಸ್ಬೇಕಿತ್ತು. ಯಾಕಂತಂದ್ರೆ ಇದು ಸಾಕಷ್ಟು ಜನ ಓಡಾಡುವಂತಹ ರಸ್ತೆ, ಇದು ಮುಖ್ಯ ರಸ್ತೆ, ಫುಟ್ಪಾತ್ ಮೇಲೆ ಜನ ಜಾಸ್ತಿ ಓಡಾಡ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಇದು ಭಾರಿ ಅಪಾಯವನ್ನ ತಂದೊಡ್ಡುತ್ತೆ ಅನ್ನುವಂಥದ್ದು ಕೂಡ ಅಧಿಕಾರಿಗಳಿಗೆ ಗೊತ್ತಿರುತ್ತೆ. ಆದ್ರೂ ಕೂಡ ಇದರಲ್ಲಿ ನಿರ್ಲಕ್ಷ್ಯ ವಹಿಸ್ತಾರೆ. ಹಾಗಾಗಿ ಸದ್ಯಕ್ಕೆ ಇಲ್ಲಿರುವಂತಹ ಏನ್ ಸಮಸ್ಯೆ ಇದೆ ಅದನ್ನ ಕೂಡಲೇ ಪರಿಹರಿಸಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂತಹ ಮುನ್ನೆಚ್ಚರಿಕಾ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಇಲ್ಲ ಅಂತಂದ್ರೆ ಮತ್ತೊಂದಷ್ಟು ಜೀವ ಬಲಿ ತೆಗೆದುಕೊಳ್ಳೋದಂತೂ ಖಂಡಿತ. ಬೆಂಗಳೂರಿನಿಂದ ಕ್ಯಾಮ್ರಾ ಪರ್ಸನ್ ಶಿವಕುಮಾರ್ ಜೊತೆಗೆ ಮಮತಾ ಮರ್ದಾಳ, Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.